ನಮಸ್ಕಾರ ಸ್ನೇಹಿತರೆ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೂರನೆಯ ಮೆರಿಟ್ ಲಿಸ್ಟನ್ನು ಇದೀಗ ಪ್ರಕಟಪಡಿಸಿದ್ದಾರೆ. ಹೌದು, ಆರ್ಟ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳ ಥರ್ಡ್ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಾವು ನೋಡ್ತಾ ಹೋಗೋಣಂತೆ. ಈಗಾಗಲೇ ಮೊದಲೆರಡು ಮೆರಿಟ್ ಲಿಸ್ಟ್ಗಳನ್ನು ಪ್ರಕಟಪಡಿಸಿ ಅಡ್ಮಿಷನ್ ಪ್ರೊಸೆಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಲಾಗಿದೆ. ಗಮನಿಸಿದ್ರಿ, arts allotment list round three, science allotment list round three ಅಂತ ಹೇಳಿ ನಾನು ಮೊದಲಿಗೆ ಆರ್ಟ್ಸ್ನ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಳ್ತಾ ಇದ್ದೀನಿ. ಸೊ ಇದರ ಜೊತೆಗೆ ಸೈನ್ಸ್ ಅಂದ್ರೆ ಸೈನ್ಸ್ನವ್ರು ಮಾತ್ರ ಇರ್ತಾರೆ. ಆರ್ಟ್ಸ್ನಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳನ್ನ ನಿಮ್ಮಿಬ್ಬರನ್ನ ಈ ಆರ್ಟ್ಸ್ ಅಲಾಟ್ಮೆಂಟ್ ಲಿಸ್ಟ್ನಲ್ಲಿ ಪರಿಗಣಿಸಿರ್ತಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಒಂದು ಮಾಹಿತಿನಲ್ಲಿ ಗಮನಿಸಬೇಕು. ಏನು ಅಂತಂದ್ರೆ, ಯಾರ್ಯಾರು ಎಲಿಜಿಬಲ್ ಇರುವಂತಹ ಕ್ಯಾಂಡಿಡೇಟ್ಸ್ ಇದ್ದೀರಿ, ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಇರಲಿ ಅಥವಾ ಕಾಲೇಜ್ ಅಲಾಟ್ಮೆಂಟ್ ಆದವರು ಇರಲಿ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಅಟೆಂಡ್ ಮಾಡಿದಂತಹ ಎಲ್ಲರನ್ನ ಕೂಡ ಮೊದಲ ಎರಡು ಸುತ್ತುಗಳಲ್ಲಿ ನಿಮಗೆ ಕಾಲೇಜ್ ಸಿಕ್ಕಿಲ್ಲ ಅಂದ್ರೂ ಕೂಡ ನಿಮ್ಮನ್ನ ಮೂರನೇ ಮೆರಿಟ್ ಲಿಸ್ಟ್ ನಲ್ಲಿ ಕನ್ಸಿಡರ್ ಮಾಡಿದೀವಿ ಅಂತ ಅವರೊಂದು ಫ್ಲಾಶ್ ಮೆಸೇಜ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. So already first second merit list ನಲ್ಲಿ ನಿಮಗೆ ಕಾಲೇಜ್ ಸಿಕ್ಕಿಲ್ಲ ಅಂತಂದ್ರೂ ಕೂಡ ಥರ್ಡ್ ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮನ್ನ ಕನ್ಸಿಡರ್ ಮಾಡಿದಾರಂತೆ. ಅಗೇನ್ ಇಲ್ಲಿ ಎಷ್ಟು ಕಾಲೇಜ್ಗಳಿಗೆ ಹಂಚಿಕೆಯಾಗಿದೆ ಸೀಟುಗಳು, ಎಷ್ಟು ಉಳ್ಕೊಂಡಿದ್ದಾವೆ, ಎಷ್ಟು ಜನರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣಂತೆ. ಸೊ ನಾನು ಆರ್ಟ್ಸ್ ಮೆರಿಟ್ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡ್ತಾ ಇದ್ದೀನಿ. ನಂತರದಲ್ಲಿ ನಾವು ಸೈನ್ಸ್ ನ ಮೆರಿಟ್ ಲಿಸ್ಟ್ ಅನ್ನ ಕೂಡ ವ್ಯೂ ಮಾಡುವಂತ ಪ್ರಯತ್ನವನ್ನು ಮಾಡೋಣ. ಥರ್ಡ್ ಮೆರಿಟ್ ಲಿಸ್ಟ್ ನಲ್ಲಿ ಯಾರ್ದೆಲ್ಲ ಹೆಸರು ಬರ್ತಾ ಇದೆ ಅಂದ್ರೆ ಯಾರಿಗೆಲ್ಲ ಕಾಲೇಜುಗಳ ಅಲಾಟ್ಮೆಂಟ್ ಆಗಿದೆ, ನಿಮಗೆ ನಿಗದಿಪಡಿಸಿದ ದಿನಾಂಕದ ಒಳಗೆ ನೀವು ಡಯಟಿಗೆ ಹೋಗಿ ನಿಗದಿಪಡಿಸಿದ ಶುಲ್ಕವನ್ನು ಪಾವತಿಸಿ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಂಡು ನಂತರದಲ್ಲಿ ನೀವೇನ್ ಮಾಡಬೇಕಾಗುತ್ತೆ ಅಂತಂದ್ರೆ ನೀವು ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಅಗೇನ್ ಈ ಒಂದು ಮೆರಿಟ್ ಲಿಸ್ಟ್ ಅನ್ನ ವ್ಯೂ ಮಾಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಆರ್ಟ್ಸ್ನ ಲಿಸ್ಟ್ ಅನ್ನ ಮಾತ್ರ ನಾನು ಮೊದಲಿಗೆ ವ್ಯೂ ಮಾಡ್ತಾ ಇದ್ದೀನಿ. ಎಷ್ಟು ಜನರ ಹೆಸರಿದೆ, ಹೇಗಿದೆ, ಏನೇನು ಮಾಹಿತಿನ ಕೊಟ್ಟಿದ್ದಾರೆ ಅನ್ನುವಂಥ ವಿವರಗಳನ್ನ ನೇರವಾಗಿಯೇ ನಿಮ್ಮ ಜೊತೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಗಮನಿಸಿದ್ರಿ, selection list arts round three ಅಂತ ಹೇಳಿ. ಸೊ ಬಹುತೇಕ ಎಲ್ರಿಗೂ ಕೂಡ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ. ಕೆಲವೊಬ್ಬರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿರುತ್ತೆ. Because ನೀವು ಆಯ್ಕೆ ಮಾಡಿಕೊಂಡಂತಹ ಕಾಲೇಜಿನಲ್ಲಿ ಸೀಟ್ ಇಲ್ಲ ಅಂತಾದ್ರೆ ಅಥವಾ ನೀವು ಜಾಸ್ತಿ ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ ಅಂತಾದ್ರೆ ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿರುತ್ತೆ. ಬಟ್ ಆ ಒಂದು ಸಾವಿರದ ಆರುನೂರ ಎಪ್ಪತ್ತು ಪುಟಗಳ ಆರ್ಟ್ಸ್ನ ಮೆರಿಟ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ, ಗಮನಿಸ್ತಾ ಇದ್ವಿ. ಡಬಲ್ ಸ್ಟಾರ್ ಮಾರ್ಕ್ ಕೂಡ ಬಂದಿದೆ. ಹಾಗೆ ಏನೇನು ವಿವರಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಸೀರಿಯಲ್ ನಂಬರ್ ಇದೆ, ಹಾಗೆ ರ್ಯಾಂಕ್ ಇದೆ, ನೆಕ್ಸ್ಟ್ ನಿಮ್ಮ ಹೆಸರಿದೆ, ನಿಮ್ಮ ರಿಸರ್ವೇಷನ್ ಗ್ರೂಪ್ಸ್ ಇದೆ, ನಿಮ್ಮ ಪರ್ಸೆಂಟೇಜ್ಗಳಿದಾವೆ, ಮತ್ತೆ ನಿಮಗೆ ಯಾವ ಕಾಲೇಜ್ ಸಿಕ್ಕಿದೆ ಅನ್ನುವಂಥ ವಿವರಗಳಿದೆ. ಹಾಗೆ ಫೀಸ್ ಫೀಸ್ ವಿವರಗಳನ್ನು ಕೂಡ ನಿಮಗೆ ಈ ಇದೇ ಒಂದು ಪಿ ಡಿ ಎಫ್ನ ವ್ಯಾಪ್ತಿನಲ್ಲಿ ಕೊಟ್ಟಿದ್ದಾರೆ. The allotment of seats is done based only on the candidates priority of institutions. ಇದರ ಅರ್ಥ ಏನು? ನಿಮಗೆ ಕಾಲೇಜ್ ಅಥವಾ ಸೀಟನ್ನು ಅಲಾಟ್ಮೆಂಟ್ ಮಾಡಿದ್ದು ನೀವು ಹೆಚ್ಚು ಕಾಲೇಜ್ಗಳನ್ನು, ಅಂದರೆ ನಿಮ್ಮ ಪ್ರಯಾರಿಟಿಗಳು, ನೀವು ಕಾಲೇಜ್ಗೆ ಕೊಟ್ಟಂತಹ ಪ್ರಯಾರಿಟಿ ಆಧಾರದ ಮೇಲೆ ನಿಮಗೆ ಈಗ ಕಾಲೇಜ್ಗಳನ್ನು ಅವರು ಹಂಚಿಕೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. The candidates with double star mark in the institution allotted column were not allotted as the candidates have not opted enough number of institution option entry or due to non availability of seats in the institution opted by them. ಅಂದರೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿರೋದಕ್ಕೆ ನಾನು ಈಗಾಗಲೇ ಕಾರಣ ಹೇಳಿದೆ ನಿಮಗೆ. ನೀವು ಹೆಚ್ಚು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ ಅನ್ನುವಂಥ ರೀಸನ್ನು, ಅಥವಾ ನೀವು ಆಯ್ಕೆ ಮಾಡಿಕೊಂಡ ಕಾಲೇಜಲ್ಲಿ ಸೀಟ್ ಇಲ್ಲ ಅನ್ನುವಂಥ ರೀಸನ್ನಿಂದ ನಿಮಗೆ ಕಾಲೇಜ್ ಸಿಕ್ಕಿಲ್ಲ. ಸೊ ಇದರಲ್ಲಿ ಯಾರ್ಯಾರ್ದು ಹೆಸರು ಬಂದಿದೆ ಅಂತ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಯಾವ ಕಾಲೇಜು, ಯಾವ ಜಿಲ್ಲೆದು, ಯಾವ ಡಯಟ್ನ ವ್ಯಾಪ್ತಿಗೆ ನೀವು ಅರ್ಜಿನ ಸಲ್ಲಿಸಿದ್ರಿ, ನಿಮಗೆ ಕಾಲೇಜ್ ಸಿಕ್ಕಿದೆಯೋ ಇಲ್ಲೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಸುಮಾರು ಒಂದು ಸಾವಿರದ ಆರುನೂರ ಎಪ್ಪತ್ತು ಪುಟಗಳ ವಿಸ್ತೃತವಾದಂತಹ ಪಿ ಡಿ ಎಫ್ ಅನ್ನು ಬಿಟ್ಟಿದ್ದಾರೆ ಆರ್ಟ್ಸ್ಗೆ ಸಂಬಂಧಪಟ್ಟಂತೆ. ಸೈನ್ಸ್ಗೂ ಕೂಡ ಸೇಮ್, ಅದ್ರಿಗೂ ಅವ್ರಿಗೂ ಕೂಡ ಒಂದು ಸೀಟ್ ಅಲಾಟ್ಮೆಂಟ್ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ. ಸೊ ಸೈನ್ಸ್ನ ಒಂದು ಸೀಟನ್ನು ಕೂಡ, ಅಂದ್ರೆ ಸೈನ್ಸ್ನ ಅಲಾಟ್ಮೆಂಟ್ ಲಿಸ್ಟ್ ಅಥವಾ ಸೈನ್ಸ್ನ ಸೆಲೆಕ್ಷನ್ ಲಿಸ್ಟ್ ಬಗ್ಗೆನೂ ಕೂಡ ಖಂಡಿತವಾಗಿಯೂ ಮಾತನಾಡೋಣ. ಸೊ ನೀವು ಯಾರೆಲ್ಲ ಇದರಲ್ಲಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರಿ, ಅಂದ್ರೆ ಯಾರಿಗೆಲ್ಲ ಕಾಲೇಜ್ಮೆಂಟ್ ಕಾಲೇಜ್ಗಳ ಅಲಾಟ್ಮೆಂಟ್ ಆಗಿದೆ, ನೀವೆಲ್ಲರೂ ಕೂಡ ನಿಮ್ಮ ಅಡ್ಮಿಷನ್ ಸ್ಲಿಪ್ಪನ್ನು ಪಡೆಯೋದಕ್ಕೆ ನಾಳೆಯಿಂದ ನಿಮಗೆ ಅವಕಾಶ ಇರುತ್ತೆ. ಪಡ್ಕೊಂಡು ನೀವು ಆಸ್ ಸೂನ್ ಆಸ್ ಪಾಸಿಬಲ್ ನೀವೇನು ಮಾಡಬೇಕಾಗುತ್ತೆ ಅಂತಂದ್ರೆ ನಿಮ್ಮ ಪ್ರವೇಶಾತಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಕೊಡುವಂಥ ಸಮಯಾವಕಾಶ ಕೂಡ ತುಂಬಾ ಕಡಿಮೆ ಇರುತ್ತೆ. ಸೊ ಸೇಮ್ ಅದೇ ರೀತಿ ಸೈನ್ಸ್ನ ವಿದ್ಯಾರ್ಥಿಗಳ ಒಂದು ಲಿಸ್ಟನ್ನು ಕೂಡ, ಅಲಾಟ್ಮೆಂಟ್ ಲಿಸ್ಟನ್ನು ಅಥವಾ ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಸೀಟ್ ಸಿಕ್ಕಿದೆ, ಕಾಲೇಜು ಸಿಕ್ಕಿದೆ, ಅದೇ ಕಾಲೇಜ್ ಬೇಕು, ನಾನು ಅಡ್ಮಿಷನ್ ತಗೊಳ್ತೀನಿ ಅನ್ನುವಂಥ ವಿದ್ಯಾರ್ಥಿಗಳೇನಿದ್ದೀರಿ, ದಯವಿಟ್ಟು ನಿಮ್ಮ ಅಡ್ಮಿಷನ್ ಪ್ರೋಸೆಸ್ ಅನ್ನು ಆದಷ್ಟು ಶೀಘ್ರ ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರಿಗೆಲ್ಲ ಸೀಟ್ ಅಲಾಟ್ಮೆಂಟ್ ಆಗಿದೆ, ನಿಮ್ಮೆಲ್ಲರಿಗೂ ಕೂಡ ವಿಶ್ ಆಲ್ the best. ಯಾರಿಗೆಲ್ಲ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ನಿಮಗೆ ಮುಂದಿನ ಹಂತದಲ್ಲಿ ಮತ್ತೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಸೊ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿವರಗಳನ್ನು ಖಂಡಿತವಾಗಿಯೂ ಶೀಘ್ರದಲ್ಲೇ ವಿಡಿಯೋ ಮೂಲಕ ತಲುಪಿಸ್ತೀನಿ. ಜೊತೆಗೆ ಈ ಒಂದು ಎರಡೂ ಲಿಸ್ಟ್ಗಳನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಆಗಿರುವಂಥ ಮೃತ್ಯುಂಜಯ್ ಕಬ್ಬೂರ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ಆರಾಮಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ಮೆನ್ಷನ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.